ಹುಚ್ಚು ಅಂತೀಯ ನನಗೆ. ಫ್ರೆಂಡ್ಸ್, ಜನ ಕರ್ಕೊಂಬರಕ್ ಹೋಯ್ತಾ ಇದೀವಿ ಜನನ. ಬನ್ನಿ ಹೋಗೋಣ. ಕನಕಪುರ ರೋಡಲ್ಲಿ ಹೋಯ್ತಾ ಇದೆ. ಪೊಲೀಸ್ ಅವರು ಫೈನ್ ಹಾಕವ್ರೆ ಕಾಕಿ. ಗಾಯ್ಸ್, ಇದೆ ನೋಡಿ ದೇವಸ್ಥಾನ, ಕರಡಿ ಮಾರಮ್ಮ ಟೆಂಪಲ್, ಬನವಾಸಿ ಹತ್ರ ಇರೋದು. ಮರಳವಾಡಿಯಿಂದ ಒಂದು 4 ಕಿಲೋಮೀಟ್ರ್ ಆಗುತ್ತೆ. ಬನ್ನಿ, ಇಲ್ಲಿ ಸವೆ ಮಾಡ್ತಾಯಿದ್ದೀವಿ ಫಂಕ್ಷನ್ನು, ನಾನ್ ವೆಜ್ಜು. ಮರಿ ಒಂದು ಮರಿ ಇದೆ, ಚಿಕನ್ ತತ್ತೀವಿ, ಎಲ್ಲ ಮಾಡ್ತೀವಿ. ಏನೇನಾಗುತ್ತೆ ನೋಡೋಣ ಬನ್ನಿ. ಇವತ್ತು ಫುಲ್ ವೀಡಿಯೋ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯೂಟ್ಯೂಬ್ ಚಾನಲ್ ಹಾಕಿರ್ತೀನಿ ಫುಲ್ ವೀಡಿಯೋ. ಇನ್ಸ್ಟಾಗ್ರಾಮಲ್ಲಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಯೂಟ್ಯೂಬಲ್ಲಿ ನೋಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗು ಸ್ಟಾರ್ಟ್ ಮಾಡೋಣ ಬನ್ನಿ.
ಇವ್ರು ನೋಡಿ ಇವ್ರ.
ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಬೆಳಿಗ್ಗೆ 6 ಗಂಟೆಗೆ ಬಂದಿರೋದು ನಾವು ಇಲ್ಲಿಗೆ. ಎಲ್ಲ ಐಟಮ್ ಎಲ್ಲ ಹಾಕೊಂಡು ಸಾಮಾನೆಲ್ಲನೂ ದಿನಸಿ ಐಟಮ್ ಎಲ್ಲ ಭಟ್ರು ಎಲ್ಲ ಬಂದವ್ರೆ.
ಎಲ್ಲ ಹೋಗಿ 20.
ಅಡುಗೆಗೆಲ್ಲ ರೆಡಿ ಮಾಡ್ಕೋಬೇಕು. ಬನ್ನಿ ಸ್ಟಾರ್ಟ್ ಮಾಡೋಣ ಎಲ್ಲನೂ. ಭಟ್ರುಗಳು ಇಬ್ಬರು ಬಂದವ್ರೆ.
ಎದ್ಬಿಟ್ಟು ಮೊಖನ ತೊಳಿತಾನೆ ಬಂದ್ಬಿಟ್ಟು.
ಹಾಯ್ ಫ್ರೆಂಡ್ಸ್, ಚಿಕನ್ ಕಟ್ ಮಾಡ್ಸೋಣ ಅಂತ ಹೋಗ್ತಾ ಇದೀವಿ. ಮಟನ್ ಇಲ್ಲಿ ಕಟ್ ಮಾಡ್ತಾರೆ, ಚಿಕನ್ ನಾವು ಅಲ್ಲಿ ಕಟ್ ಮಾಡ್ಸೋಣ. ಬರೀ ಇಲ್ಲೇ ಅವೆಲ್ಲ ಹಿಡ್ಕೊಂಡು ಹೋಗೋದಾಯ್ತು ಅಂತ. ಬನ್ನಿ ಹೋಗೋಣ ಮರಳವಾಡಿಗೆ. ಕೆರೆ ಇಲ್ಲೂ ಅದೇ, ಲೊಕೇಶನ್ ನೋಡ್ಕೊಂಡಿರಿ. ಚಿಕನ್ ಅಂಗಡಿ ಹತ್ರ ಬಂದಿದ್ದೀವಿ. 30 ಕೆಜಿ ಹಾಕ್ಸ್ತಾ ಇದ್ದೀವಿ ಟೋಟಲ್ಲು ಚಿಕನ್ನು. ಅದರಲ್ಲೆಲ್ಲ ವೇಸ್ಟೇಜ್ ಎಲ್ಲ ಒಂದು 25 ಬರ್ಬೋದು.
ಊರಲ್ಲಿ ಚೌಕಸಿ ಮಾಡ್ತಾವನೆ ಇವನು.
ಹೇಗೆ ನೋಡ್ತಾ ನೋಡಿ ಇವನು.
ಏನ್ ಮಾಡ್ತಿದ್ದೀನಿ ನೀನು?
ಹೋಯ್ತಾ ಶಾಮಿಯಾನ ಹಾಕಿ ಹೋಗ್ಬೇಕಾಯ್ತು. ಇದು ಶಾಮಿಯಾನ ಚೇರು ಟೇಬಲ್ಲು ಹಾಕೊಂಡು ಬಂದು ಎಲ್ಲ ರೆಡಿ ಮಾಡ್ಕೊತವ್ರೆ ನೋಡಿ ಭಟ್ರು. ಎಲ್ಲ ರೆಡಿ ಹಚ್ಕೊತವ್ರೆ, ಈರುಳ್ಳಿ ಎಲ್ಲನೇ ತರಕಾರಿ ಎಲ್ಲ ಹಚ್ಕೊತವ್ರೆ. ಇಲ್ಲಿ ಅಕ್ಕಿ ಇಕ್ಕವ್ರೆ, ಅಕ್ಕಿ ಹಾಕೋರೆ, ಅನ್ನಕ್ಕೆ ಇಕ್ಕವ್ರೆ, ರೆಡಿ ಆಗ್ತಾಯಿದೆ. ಆ ಕಡೆ ಏನೋ ಬೋಟಿ ಬೇಯಿಸ್ತವ್ರೆ, ಕುದಿಸ್ತವ್ರೆ ಕ್ಲೀನ್ ಮಾಡೋಕ್ಕೆ.
ಗಾಡಿ ಬರ್ದಾನೆ.
ಇಟ್ಟೊಂದು ದೊಣ್ಣೆ
ಬೇಗ ಬರ್ಬೇಕು ತಾನೆ, ನಿಮ್ಗೆ ಕಾಯ್ತವ್ರೆ. ಬನ್ನಿ ಬನ್ನಿ, ಬೇಗ ಬನ್ನಿ.
ಅವರು.
ನೀರು ಬಾಟ್ಲು ಎಲ್ಲ ಹಾಕೊ ಬಂದಿದ್ದೋ ಊರಿಂದನೇ.
ಇಲ್ಲಿ ತೇಜು ಅಮ್ಮ.
ಎಲ್ಲ ರೆಡಿ ಮಾಡ್ಕೊತವ್ರೆ.
ಅದು ಎತ್ತಾಕ್ಬಿಡು, ಮುಟ್ಕಿಟ್ಬಿಟ್ಟಾನೆ ಮೆಣಸಿನ್ಕಾಯ.
ನೋಡಿ, ಆ ಕಡೆ ಭಟ್ರು ಏನೋ ಟೀ ಮಾಡೋಕ್ಕೆ, ಕಾಫಿ ಮಾಡೋಕೆ ಹಚ್ತವ್ರೆ.
ಮಟನ್ ಕಡಿ ತೋರ್ಸು ನೀನು.
ಎಲ್ಲ ಚಿತ್ರಾನ್ನಕ್ಕೆಲ್ಲ ಕಟ್ ಮಾಡ್ಕೊಂಡವ್ರೆ.
ಗಾಳಿ ಬರ್ತಾ.
ಚಿತ್ರಾನ್ನ ಮಾಡ್ತವ್ರೆ. ಒಂದು 15 ಜನ ಹಾಗೆ ಎಲ್ಲರಿಗೂ ರೈಸ್ ಆಗೈತೆ ನೋಡಿ, ಆಲ್ರೆಡಿ ರೆಡಿ ಇದೆ. ಇಲ್ಲಿ ಮಟನ್ ಕಟ್ ಮಾಡ್ತವ್ರೆ ಹಿಂದೆಗಡೆ ಬಂದರೆ. ಅವ್ರು ನಮ್ಮ ಮಾವರು ಮಟನ್ ಕಟ್ ಮಾಡ್ತಾ ಇರೋರು. ಆ ಕಡೆ ಬೋಟಿ
ಪ್ರಮೋಷನ್ ಮಾಡು, ಮಟನ್ ಕಡಿಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ.
ಬೋಟಿ ಕುಯ್ತಾ ಇರೋರು.
ಮಟನ್ ಕಡಿಯಕ್ಕೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಅಂತ ನಂಬರ್ ಹಾಕ್ಬಿಟ್ಟು.
ರೆಡಿ ಆಗಲಿ ಎಲ್ಲ, ಎಷ್ಟೊತ್ತಾಗುತ್ತೆ ಏನು ಎಲ್ಲ ನೋಡೋಣ ಬನ್ನಿ. ಎಲ್ಲ ರೆಡಿ ಆಗಲಿ. ಇವಾಗ ಗಾಡಿಗೆ ಪೂಜೆ ಮಾಡ್ತಾರಂತೆ, ಹಾರ ಹಾಕ್ಬೇಕು ನೋಡಿ. ಹಾರ ಹಾಕ್ತಾಯಿದೆ, ನಾನು ಕಟ್ಮ ಅಂತ ಕಟ್ತಾಯಿದ್ದೆ. ಅಷ್ಟೊತ್ತಿಗೆ ಈ ನಮ್ಮ ರಘು ಅವರೆಲ್ಲ ಬಂದ್ಬಿಟ್ಟು ಹಿಂಗೆ ತಗ್ಲಾಕು, ಸೆಂಟ್ರಲ್ಲಿ ಚೆನ್ನಾಗಿರ್ತದೆ ಅಂದ್ಬಿಟ್ಟು ಹಂಗೆ ತಗ್ಲಾಕ್ಬಿಟ್ರು. ಅದಕ್ಕೆ ನೋಡಿ ಕಾರ್ಗೇನೋ ಬಾನೆಟ್ ಎತ್ಬಿಟ್ಟು ಹಾಕ್ಬೋದು, ನಮಗೆ ಸರಿಯಾಗಿ ಕಟ್ಟೋಕೆ ಜಾಗ ಇಲ್ಲ, ಹೆಂಗೋ ಸುಮಾರಾಗಿ ಹಾಕಿದ್ದೀನಿ. ಅವ್ರು ನೋಡಿ ಬಾನೆಟ್ ಎತ್ಬಿಟ್ಟು ಕಟ್ತವ್ರಲ್ಲಿ ಒಳಗಡೆ. ನಾನು ಸೆಂಟ್ರಲ್ಲಿ ಸಿಗಾಕ್ಬಿಟ್ರು. ಅದು ಒಂಥರ ಚೆನ್ನಾಗೈತೆ, ಹೆಂಗೋ ಒಂದು ದೇವ್ರದ್ದು ಇರುತ್ತೆ ಬಿಡಿ, ತಲೆ ಕೆಡ್ಸೋಂಗಿಲ್ಲ. ಪೂಜೆ ಮಾಡ್ತವ್ರು ನೋಡಿ, ಗಂಧಕಡ್ಡಿಲಿ ಮಾಡ್ತವ್ರು ಫಸ್ಟು, ಆಮೇಲೆ ತಟ್ಟೆಗೆ ಕರ್ಪೂರ ಹಚ್ಕೊಂಡು ಮಾಡ್ತಾರೆ. ಇವರು ಹೊಸೊಬ್ರು, ಅನುಭವ ಇಲ್ಲ, ಆದ್ರೂ ಮಾಡ್ತವ್ರೆ ಆದಷ್ಟು, ಅವ್ರ ಕೈಲಾದಷ್ಟು ಮಾಡ್ತವ್ರೆ. ಅವ್ರೇನೋ ಹುಷಾರಿಲ್ವಂತೆ ರೆಗ್ಯುಲರ್ ಪೂಜೆ ಮಾಡ್ತಿದ್ದವ್ರಿಗೆ, ಅದಕ್ಕೆ ಇವ್ರು ಮಾಡ್ತವ್ರೆ. ಹೆಂಗೋ ಒಂದು ಒಟ್ಟಿನಲ್ಲಿ ಎಲ್ಲ ಚೆನ್ನಾಗಾದರೆ ಸರಿ ಅಷ್ಟೇ. ಬನ್ನಿ, ಗಾಡಿ ಪೂಜೆ ಮಾಡಿಸ್ಕೊಂಡು ಜನ ಎಲ್ಲ ಕರ್ಕೊಬರೋಕ್ಕೆಲ್ಲ ಹೋಗ್ಬೇಕು. ಪೂಜೆ ಆಗಲಿ, ಆಮೇಲೆ ನೋಡೋಣ, ಹೋಗೋಣ. ಇನ್ನೊಂದು ಸ್ವಲ್ಪ ಲೇಟಾಗಿ ಅಡುಗೆ ಎಲ್ಲ ರೆಡಿ ಐತೆ ಬೇಕಾದ್ರೆ ಹೋಗಿ ಜನ ಎಲ್ಲ ಕರ್ಕೊಬರೋಣ. ಒಂದು 100 ಜನ ಬರ್ಬೋದು ಟೋಟಲು. ಎಲ್ಲ ಎಷ್ಟು ಜನ ಬರ್ತಾರೆ ಏನೋ ನೋಡೋಣ ಬನ್ನಿ. ಎಲ್ಲ ರೈಸ್ ರೆಡಿ ಆಗಿದೆಯಲ್ಲ, ಎಲ್ಲ ಹಾಕ್ತವ್ರೆ ನೋಡಿ. ಪಾತ್ರೆಗೆ ಒಂದು ಪಾತ್ರೆಗೆ ಹಾಕ್ತವ್ರೆ, ನೀರೆಲ್ಲ ಸೋರಿಸ್ಬಿಟ್ಟು. ನಾನು ಕಾಫಿ ಕುಡಿತಾಯಿದ್ದೀನಿ. ಆವಾಗ ಇಕ್ಕದ ಕಾಫಿ ಇವಾಗ ಕೊಟ್ಟವ್ರೆ, ಮಾಡಿಬಿಟ್ಟು ಕಾಫಿ ಕುಡಿತಾಯಿದ್ದೀನಿ. ಅವರು ಅನ್ನ ಎಲ್ಲ ರೈಸ್ ಎಲ್ಲನೂ ಒಂದಕ್ಕೆ ಹಾಕ್ತವ್ರೆ. ಒಂಥರ ಇವ್ರು ನಮ್ಮ ಅಜ್ಜಿ ನಿಂಗಮ್ಮ ಅಂತ, ನಮ್ಮ ಅಮ್ಮವ್ರ ಅಮ್ಮ ನಿಂಗಮ್ಮ ಅಂದ್ಬಿಟ್ಟು. ಇವ್ರು ನೋಡಿ ನಮ್ಮ ಚಿಕ್ಕಮ್ಮ, ನಮ್ಮ ಅಮ್ಮವ್ರ ತಂಗಿಯವರು, ಅವರೇ ಮಾಡ್ತಾಯಿರೋದು ಫಂಕ್ಷನ್ನು. ಅವರೇ ಹರಕೆ ಮಾಡ್ಕೊಂಡಿದ್ದು, ಇವ್ರು ಫಂಕ್ಷನ್ ಮಾಡ್ತೀವಿ ಅಂದ್ಬಿಟ್ಟು ಸೇವೆ ಮಾಡೋಕ್ಕೆ. ಅಲ್ಲಿ ಅನ್ನ ತೋಡ್ತವನಲ್ಲ ರೈಸ್ನ ತೋಡಿ ತೋಡಿ ಹಾಕ್ತಾವನ ಅವನು, ಅವ್ರ ಮಗ, ನಮ್ಮ ಚಿಕ್ಕಮ್ಮನ ಮಗ, ನನ್ನ ತಮ್ಮ ಕುಮಾರಸ್ವಾಮಿ ಅಂತ. ಇವಳು ನೋಡಿ, ಇವಳು ನನ್ನ ಧರ್ಮ ಪತ್ನಿ ಇವಳು.
ನನ್ನ ಧರ್ಮ ಪತ್ನಿಯವಳು. ನೋಡಿ ಫ್ರೆಂಡ್ಸ್, ಹೆಂಗವಳೆ ಹುಚ್ಚಿ ಇದ್ದಂಗೆ ಹೊಡಿತಾಳೆ ನೋಡಿ, ನನಗೆ ಹೊಡಿತಾಳೆ. ಒಂಚೂರು ಮರ್ಯಾದೆನೇ ಇಲ್ಲ, ಅನ್ರೆಸ್ಪೆಕ್ಟು. ಇವರು ನಮ್ಮ ಅಜ್ಜಿ ಆಗಲೇ ನೋಡೋ.
ಇವ್ರ ಹೆಸರು ನಿಂಗಮ್ಮ ಅಂತ.
ನಿಂಗಮ್ಮ. ನಮ್ಮ ತಾತ ಬಂದಿಲ್ಲ, ಮನೆ ಹತ್ರ ಕೆಲಸ ಇತ್ತು. ಚಿತ್ರಾನ್ನ ಮಾಡ್ತಾವ್ರೆ ನೋಡಿ, ಚಿತ್ರಾನ್ನ ನಾಷ್ಟಕ್ಕೆ. ಎಲ್ಲ ಇಲ್ಲಿರೋರಿಗೆ ನಾಷ್ಟಕ್ಕೆ ಚಿತ್ರಾನ್ನ ಮಾಡ್ತವ್ರೆ. ಚಿತ್ರಾನ್ನ ಮಾಡಲಿ, ತಿನ್ಬೋಣ.
ಹುಚ್ಚು ಅಂತೀಯ ನನಗೆ?
ನಿನ್ನ ಸ್ಮೈಲ್ ತುಂಬ ಚೆನ್ನಾಗಿದೆ. ರೈಸ್ ಎಲ್ಲ ಇಷ್ಟೊತ್ತು ಗಂಟ ತೋಡ ಹಾಕಿದ್ರು ನೋಡಿ, ಇನ್ನು ಕೆರಿತಾವ್ರೀಗ. ಇವನು ನೋಡಿ, ಕಾಳು ನೋಡ್ದಂಗೆ ನೋಡ್ತಾನೆ ರಘು. ಎಲ್ಲಾನು ಫುಲ್ ನೀಟಾಗಿ ಒಂಚೂರು ಬಿಡ್ದಂಗೆ ಎಲ್ಲಾನು ಕೆರಿತಾನೆ ನೋಡಿ ನನ್ನ ತಮ್ಮ ಕುಮಾರಸ್ವಾಮಿಯವರು. ಕುಮಾರಸ್ವಾಮಿಯವರು ಕೆಲಸ ಮಾಡ್ತವ್ರೆ. ಅಲ್ಲಿ ನೋಡು, ಚಿತ್ರಾನ್ನ ಮಾಡ್ತಾವ್ರೆ, ಗೊಜ್ಜು. ಇಲ್ಲಿ ರೈಸ್ ರೆಡಿ ಇದೆ, ಮಿಕ್ಸ್ ಮಾಡಬೇಕು, ಮಿಕ್ಸ್ ಮಾಡ್ಕೊಂಡು ತಿನ್ನೋಣ. ರೆಡಿ ಮಾಡ್ತಾವ್ರೆ ನೋಡಿ, ಇನ್ನೊಂದು ಸ್ವಲ್ಪ, ಇನ್ನೊಂದು 5-10 ನಿಮಿಷ ರೆಡಿ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಮಾತಾಡ್ಕೊಂಡು ನಿಂತವ್ರೆ, ಅವ್ರು ಕೆಲಸ ಮಾಡ್ತಾಯಿದ್ದಾರೆ ಕಿರಣ್ ಅವರು. ಇವ್ರು ನೋಡ್ಕೊಂಡು ಕೂತವ್ರೆ. ಎಲ್ಲ ತೊಳಿತವ್ರೆ ರೈಸ್ದು. ಇದು ಎಲ್ಲ ತೊಳಿಬೇಕು, ಬೋಟಿ ತೊಳಿತಾರೆ ನೋಡಿ ಈಗ. ಮಟನ್ ತೊಳಿಬೇಕು. ಮಟನ್ ಇಷ್ಟ ಆಗಿದೆ ನೋಡಿ, ಒಂದೇ ಮರಿ, ಒಂದು ಮರಿ ಬೋಟಿ ಒಂದು ಎಕ್ಸ್ಟ್ರಾ ತಂದಿದ್ದೋ ನಾವು, ಅದ್ರದ್ದೊಂದು ಎರಡು ಬೋಟಿ. ಮಟನ್ ತೊಳಿತವ್ರೆ ನೋಡಿ ಇವಾಗ, ಫುಲ್ಲು ತುಂಬ ನೀರು ತುಂಬ್ಕೊಂಡು ತೊಳಿತವ್ರೆ. ನೋಡಿ, ಇದು ಬೋಟಿ ಯಾಕೋ ಊದ್ಕೊಂಡಂಗೆ ಕಾಣಿಸ್ತದೆ ನಮಗೇನೋ, ಇರೋದೇ ಹಂಗೇನೋ ಅನಿಸುತ್ತೆ, ನಮ್ಗೆ ಗೊತ್ತಿಲ್ಲ. ಎಲ್ಲ ಕಟ್ ಮಾಡ್ಕೊಂಡವ್ರು ನೋಡಿ ಬೋಟಿ ಎಲ್ಲನೇ ಯಾವ ಬೇಯಿಸ್ಕೊಂಡು ಬೋಟಿ ಗೊಜ್ಜು ಮಾಡಬೇಕು. ಕುಕ್ಕರ್ಗೆ ಹಾಕ್ತವ್ರು ನೋಡಿ ಬೇಯ್ಸೋಕ್ಕೆ. ಇಲ್ಲೂ ಇನ್ನೂ ಐತೆ, ಅದನ್ನು ಕಟ್ ಮಾಡಬೇಕು. ಕಟ್ ಮಾಡ್ತವ್ರು ನೋಡಿ ನಮ್ಮ ಮಾವವರು, ಬೋಟಿ ಎಲ್ಲ ಕಟ್ ಮಾಡ್ತವ್ರೆ. ಯಾರಿಗಾರ ಮರಿ ಕುಯ್ಬೇಕು ಅಂದರೆ, ಯಾರು ಬೇಕು ಅಂದರೆ ಮರಿ ಕುಯ್ಯೋಕ್ಕೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನನಗೆ ಮೆಸೇಜ್ ಮಾಡಿ, ನಂಬರ್ ಕಳಿಸ್ತೀನಿ. ಅಲ್ಗೂರು ಸರೌಂಡಿಂಗ್ ಇರ್ತಾರೆ ಇವರು, ಅಲ್ಗೂರು ಬಸವನ ಬೆಟ್ಟದವರು, ಅಲ್ಗೂರು ಸರೌಂಡಿಂಗ್ ಇರ್ತಾರೆ ನಮ್ಮ ಮಾವರು, ನಮ್ಮ ಅಮ್ಮನ ತಮ್ಮವರು ಇವರು. ರಘು ಅವರು, ಕಿರಣ್ ಅವರು ಏನೋ ಮಾತಾಡ್ಕೊಂಡು ನಿಂತವ್ರೆ. ಇವು ನೋಡಿ ಎಷ್ಟು ಸಖತ್ತಾಗಿದೆ ಬ್ಯಾಕ್ ಸೈಡು. ಊಟ ಮಾಡ್ತವ್ರೆ, ನಾಷ್ಟನ, ಚಿತ್ರಾನ್ನ ತಿಂತಾಯಿದ್ದೀವಿ.
ನೋಡಿ, ಏನೋ ಮಾಡ್ತಾವನೆ ಇವನು. ಎಲ್ಲ ಸೇರ್ಕೊಂಡು ಮುದ್ದೆ ಕಟ್ತವ್ರೆ ನೋಡಿ. ನಾನು ಇರಲಿಲ್ಲ, ವೀಡಿಯೋ ಮಾಡವ್ರೆ ಮುದ್ದೆ ಕಟ್ತಾ ಇರೋದನ್ನ. ನಾನು ಜನ ಕರ್ಕೊಬರೋಕೆ ಹೋಗಿದ್ದೆ. ನಾನು ರಘು ಜನ ಕರ್ಕೊಬರೋಕೆ ಹೋಗಿದ್ದ. ಮಿಕ್ತವರೆಲ್ಲ ಮುದ್ದೆ ಕಟ್ತವ್ರೆ, ಎಲ್ಲ ಬೇಗ ಬೇಗ ಮಾಡ್ತವ್ರೆ ಕೆಲಸನ. ಮುದ್ದೆ ಯಾವ ಥರ ಕಟ್ಟೋದು ಅಂತ ನೋಡಿ, ಈ ಥರ ಕಟ್ಟೋದು.
ಫ್ರೆಂಡ್ಸ್, ಜನ ಕರ್ಕೊಂಬರಕ್ ಹೋಯ್ತಾ ಇದೀವಿ ಜನನ. ಬನ್ನಿ ಹೋಗೋಣ.
ಡೀಸೆಲ್ ಹಾಕ್ಸ್ತಾ ಇದ್ದೀನಿ 1000 ರೂಪಾಯಿಗೆ.
ಕನಕಪುರ ರೋಡಲ್ಲಿ ಹೋಯ್ತಾ ಇದೆ. ಪೊಲೀಸ್ ಅವರು ಫೈನ್ ಹಾಕವ್ರೆ, ಕಾಕಿ ಬಟ್ಟೆ ಹಾಕಿಲ್ಲ ಅಂದ್ಬಿಟ್ಟು. ಕನಕಪುರ ರೋಡಲ್ಲಿ ಹಿಡಿತವ್ರು ನೋಡಿ ಅಲ್ಲಿ. ಇವಾಗ ಮತ್ತೆ ಸ್ಲಿಪ್ ಇಸ್ಕೊಂಡೆ 200 ರೂಪಾಯಿ ಕಟ್ಬಿಟ್ಟು 500 ರೂಪಾಯಿ ಕಟ್ಟು ಅಂದರು. 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ ಕಟ್ಬಿಟ್ಟು ಬಂದಿದ್ದೀನಿ. ಮತ್ತೆ ಈಗ ಜನ ತುಂಬ್ಕೋಬೇಕು, ಹಿಡ್ಕಂದ್ರೆ ಅದನ್ನೇ ತೋರಿಸ್ಕೊ ಓಡಾಡ್ಬೋದು. ಸುಮ್ಮನೆ ಯಾಕೆ ರಿಸ್ಕು? ಬನ್ನಿ ಇವಾಗ ಹೋಗೋಣ. ಪೊಲೀಸವರು 500 ರೂಪಾಯಿ ಹಾಕ್ತೀನಿ ಅಂದರು ಫೈನು, ಕಾಕಿ ಬಟ್ಟೆ ಹಾಕಲಿಲ್ವಲ್ಲ ಅದಕ್ಕೆ. ನಾನು ಬೇಡ ಜಾಸ್ತಿ ಆಯಿತು, ಒಂದು 200 ರೂಪಾಯಿ ಹಾಕ್ಕೊಡಿ ಅಂದೆ. 200 ರೂಪಾಯಿ ಹಾಕ್ಕೊಟ್ಟವ್ರೆ, ಎಕ್ಸ್ಟ್ರಾ ಪ್ಯಾಸೆಂಜರು ಕರ್ಕೊಯ್ತವ್ರೆ ಅಂದ್ಬಿಟ್ಟು ಜನ ತುಂಬ್ಕೊಯ್ತವ್ರೆ ಅಂತ. ಇವಾಗ ಜನ ಕರ್ಕೋಬೇಕು ಹೆಂಗಿದ್ರು, ಜನ ಕರ್ಕೋದಾಗ ಹಿಡಿದ್ರೆ ಅದಕ್ಕೆ ಬೇರೆ ಫೈನ್ ಹಾಕೋರು. ಇವಾಗ ಬರೀ ಅದರಲ್ಲಿ ಜನ ಕ್ಯಾರಿಯಿಂಗ್ ಪ್ಯಾಸೆಂಜರ್ ಅಂತ ಹಾಕಿರೋದ್ರಿಂದ ಜನ ಕರ್ಕೋದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಕಾಕಿ ಶರ್ಟ್ ಹಾಕೊಬಿಡ್ತೀನಿ, ಕಾಕಿ ಶರ್ಟ್ ಅದೇ ಮನೇಲಿ ಎತ್ಕೊಂಡು ಹಾಕೊಬಿಟ್ಟು ಜನ ಕರ್ಕೊಯ್ತೀನಿ. ಹಿಡಿದ್ರೆ ಬಿಲ್ ತೋರಿಸ್ತೀನಿ, ಜನ ಕರ್ಕೊಯ್ತಾ ಇರೋದಕ್ಕೆ ಬಿಲ್ ಹಾಕ್ಸ್ಕೊಂಡಿರೋದು. ಏನು ಪ್ರಾಬ್ಲಮ್ ಆಗಲ್ಲ, ಆರಾಮಾಗಿ ಹೋಗ್ಬೋದು. ಇನ್ನೊಂದು ಗಾಡಿ ಬರ್ತದೆ, ಆ ಗಾಡಿದು ಏನು ಮಾಡೋದು ಗೊತ್ತಿಲ್ಲ, ನೋಡೋಣ. ಆ ಗಾಡಿನೂ ಹಿಡಿದ್ರೆ ಹೇಳೋಣ ಹಿಂಗೆ ಬಿಲ್ ಹಾಕ್ಸ್ಕೊಂಡಿದ್ದೀವಿ ಒಂದು ಗಾಡಿಗೆ ಅಂತ, ನೋಡೋಣ ಬನ್ನಿ. ಇಲ್ಲಾಂದರೆ ಯಾಕೋ 200 ರೂಪಾಯಿ ಫೈನ್ ಹಾಕ್ಕೊಡ್ತಾರೆ, ಇಸ್ಕೊಂಡು ಹೋಗ್ಬೇಕಷ್ಟೆ.
ಗೈಸ್, ಜನ ಕರ್ಕೊ ಹೋಗಕ್ಕೆ ಬಂದಿದ್ದೀವಿ. ಇವಾಗ ಜನ ಕರ್ಕೊಂಡು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವೇ ಎರಡು ಗಾಡಿ ಬಂದಿರೋದು ನೋಡಿ. ಜನ ಎಲ್ಲ ಬಂದವ್ರೆ. ದೇವಸ್ಥಾನಕ್ಕೆ ಪೂಜೆ ನಡೀತಾ ಇದೆ, ಮಂಗಳಾರತಿ ತಗೊಳತ್ತವ್ರೆ, ದೇವ್ರ ದರ್ಶನ ಮಾಡ್ತವ್ರೆ, ಊಟಕ್ಕೆ ಕುತ್ಕೊಳ್ಳೋರು ಕುತ್ಕೊತವ್ರೆ. ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಊಟಕ್ಕೆ ಕುತ್ಕೊಂಡಿದ್ದಾರೆ, ಊಟ ಮಾಡ್ತವ್ರೆ ಎಲ್ಲರೂ ನೋಡಿ. ಫಸ್ಟ್ನೇ ಪಂಕ್ತಿ, ಒಂದು ಮೂರು ಪಂಕ್ತಿ ಆಯ್ತಾರೆ, ಮೂರು ಪಂಕ್ತಿ ನಾಲ್ಕು ಪಂಕ್ತಿ. ಇವರೇನೋ ಸೌತೆಕಾಯಿ ತಿನ್ಕತ್ತವ್ರೆ, ಡಯಟ್ ಮಾಡ್ತಾ ಇದ್ದಾರೆ.
ಮೇಯ್ತಾ ಇದೀರಿ?
ಊಟ ಮಾಡೋದು ಬಿಟ್ಬಿಟ್ಟು ಬರೀ ಸೌತೆಕಾಯಿನ ತಿಂತಾರೆ.
ಒಂದು ವಿಡಿಯೋ ಮಾಡಿದ್ದಾರೆ, ಕಳಿಸ್ತಾರೆ, ಅದನ್ನು ಸೇರ್ಸಿ ಹಾಕ್ಬಿಡಿ.
ಏನು ವಿಡಿಯೋ ಅದು?
ಮುದ್ದೆ ಕಟ್ಟೋದು.
ಹಾಂ, ಅದು.
ನೋಡಿ, ಎಲ್ಲರೂ ಊಟ ಮಾಡ್ತವ್ರೆ. ಮುದ್ದೆ ಕಟ್ಟಿರೋ ವಿಡಿಯೋ ನಾನು ಮಾಡಿರಲಿಲ್ಲ, ಅವ್ರು ಮಾಡಿದ್ರು ವಿಡಿಯೋನ ಹಾಕಿದ್ದೀನಿ ಫಸ್ಟೇ ನೋಡಿದಿರಲ್ಲ, ಅದೇ ಅವ್ರು ವಿಡಿಯೋ ಮಾಡಿದ್ದು. ಸ್ಯಾಂಡಿ ಅವರು ವಾಟರ್ ಬಾಟ್ಲು ಕೊಟ್ಬಿಟ್ಟು ಬರ್ತಾ ಇದ್ದಾರೆ. ಬೆಲ್ದನ ತುಂಬ್ತವ್ರೆ ಸೂರಿ ಅವರು.
ಏನ್ ಬೇಕಣ್ಣ? ಅನ್ನದ ಕೈ ಇಲ್ಲ, ಎಲ್ಲ ತೊಳ್ಬಿಟ್ಟು ತೊಳೆಯಕ್ಕೆ ಹಾಕೋರು.
ನಾನು ಪ್ರಸಾದ ಹಾಕ್ತಾಯಿದ್ದೀನಿ, ಪಂಚಮೂರ್ತ ಹಾಕ್ತಾಯಿದ್ದೀನಿ. ನನ್ನ ಹೆಂಡ್ತಿ ವೀಡಿಯೋ ಮಾಡ್ತಾ ಇರೋದು, ಧರ್ಮಪತ್ನಿ ವೀಡಿಯೋ ಮಾಡ್ತಾ ಇರೋದು. ನಾನು ಅಲ್ಲೇ ಬರ್ತಾಯಿದ್ದೀನಿ ನೋಡಿ ಹಿಂದ್ಗಡೆ ಪ್ರಸಾದ ಹಾಕೊಂಡು. ಮತ್ತೆ ಡೀಸೆಲ್ ಹಾಕ್ಸ್ತಾ ಇದ್ದೀನಿ. ಎಲ್ಲ ಜನ ಎಲ್ಲ ಬಿಟ್ಬಿಟ್ಟು ಬಂದು ಮತ್ತೆ ಸಾಮಾನು ತುಂಬ್ಕೊಂಡು ಲಾಸ್ಟಲ್ಲಿ ಹೋಗ್ತಾ ಇರೋದು ಮನೆಗೆ. ಲಾಸ್ಟ್ ಮುಗೀತು. 1010 ರೂಪಾಯಿ ಡೀಸೆಲ್ ಹಾಕ್ಸ್ಕೊಂಡು ಮನೆಗೆ ಹೋಗೋದಷ್ಟೇ.